ಇದು ನೋಡಿ ಈ ರೀತಿ ಇದೆ ಡ್ರೆಸ್ ಹಾಕೊಂಡ್ಮೇಲೆ. ನೋಡು ಲಾಂಗ್ ಟಾಪ್ ಬರುತ್ತೆ ನೋಡಿ. ನನಗೆ ಫುಲ್ಲು ಮುಳುಗೋಗ್ಬಿಟ್ಟಿದ್ದೀನಿ ನಾನು ಈ ಡ್ರೆಸ್ಸಲ್ಲಿ. ಸ್ವಲ್ಪ ಉದ್ದ ಇರೋರ್ಗಾದರೆ ಸರಿ ಹೋಗುತ್ತೆ, ನಾವು ನೋಡಿದ್ರೆ ಇಷ್ಟಿಷ್ಟ ಇದ್ದರೆ ಹೀಗೆ ಆಗೋದು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ಲಾಗ್ ಬಂದು Meeshoದಿಂದ ಸ್ವಲ್ಪ ಕಲೆಕ್ಷನ್ನು, ಡ್ರೆಸ್ ಕಲೆಕ್ಷನ್ ಎಲ್ಲ ತರಿಸಿದ್ದೆ. ಅದನ್ನು ನಿಮ್ಮ ಮುಂದೆ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಕಮೆಂಟ್ ಕೂಡ ಮಾಡಿದ್ರಿ, ನಿಮ್ಮದು ಡ್ರೆಸ್ ಲಿಂಕ್ ಹಾಕಿ ಅಂತ ಹೇಳ್ಬಿಟ್ಟು ಕಮೆಂಟ್ ಕೂಡ ಮಾಡಿದರೆ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅವ್ರಿಗೂ ಕೂಡ ಹೇಳಿದ್ದೆ, ನಾನು ಸಪ್ರೇಟಾಗಿ ಡ್ರೆಸ್ಸು ನಾನು Meeshoದಿಂದ ತರಿಸಿರೋ ಡ್ರೆಸ್ಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ಅಂತಲೂ ವಿಡಿಯೋ ಮಾಡ್ತೀನಿ ಅಂತಲೂ ಕೂಡ ಅವ್ರಿಗೆ ಹೇಳಿದ್ದೆ, ಕಮೆಂಟ್ ಮೂಲಕ ತಿಳಿಸಿದ್ದೆ. ಹಾಗೆ ಈ ವಿಡಿಯೋನ ಏನು ಅಂತಂದರೆ, ಆನ್ಲೈನಲ್ಲಿ ತೊಗೊಳ್ಳೋದು ಹೇಗಿರುತ್ತೋ ಅಂತ ಹೇಳ್ಬಿಟ್ಟು ಎಲ್ಲರೂ ಯೋಚನೆ ಮಾಡ್ತಾರೆ. ಆನ್ಲೈನಲ್ಲಿ ಬಟ್ಟೆ ಪರ್ಚೇಸ್ ಮಾಡಿದ್ರೆ ಹೇಗಿರುತ್ತೋ, ಕ್ವಾಲಿಟಿ ಹೇಗಿರುತ್ತೋ, ಬಟ್ಟೆ ಹೇಗಿರುತ್ತೋ ಅಂತ ಹೇಳ್ಬಿಟ್ಟು ಎಲ್ಲ ಯೋಚನೆ ಮಾಡೇ ಮಾಡ್ತಾರಲ್ವಾ. ಹಾಗೆ ನಾನು ತರಿಸ್ಕೊಂಡಿರೋಂಥ ಡ್ರೆಸ್ಗಳು ಹೇಗಿದೆ, ಕ್ವಾಲಿಟಿ ಹೇಗಿದೆ, ಬಟ್ಟೆ ಎಲ್ಲ ಹೇಗಿದೆ, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು, ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮೂಲಕ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಬಿಡೋಣ. ಎಷ್ಟು ಡ್ರೆಸ್ ತರಿಸ್ಕೊಂಡಿದ್ದೀನಿ, ಹೇಗಿದೆ ಕಲೆಕ್ಷನ್ ಎಲ್ಲ ಅಂತ ನೋಡ್ಬಿಡೋಣ. ನೋಡ್ತಾ ಇದ್ದೀರಲ್ಲ, ಇಷ್ಟೂ ನಾನು Meeshoದಿಂದನೇ ತರಿಸ್ಕೊಂಡಿರೋದು. ಹಾಗೆ ಕಲೆಕ್ಷನ್ ಎಲ್ಲ ಹೇಗಿದೆ, ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ನೋಡ್ಬಿಡೋಣ. ಫಸ್ಟಿಗೆ ಇದು ತರಿಸ್ಕೊಂಡಿದ್ದೀನಿ, ಲಾಂಗ್ ಲಾಂಗ್ ಇದೆ ಇದು ಡ್ರೆಸ್ಸು. ಇದು ಕೂಡ ನನಗೆ ತುಂಬಾ ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ. ನಾನು ಕೂಡ ಹಾಕಿ ಕೂಡ ನೋಡಿದೆ, ನೋಡಿ ತುಂಬಾ ಚೆನ್ನಾಗಿದೆ. ಆದರೆ ಲೈನಿಂಗ್ ಏನು ಬರೋದಿಲ್ಲ ಇದಕ್ಕೆ. ಚೆನ್ನಾಗಿದೆ ನೋಡಿ, ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಇದೆ. ಸ್ಲೀವ್ ಕೂಡ ಫುಲ್ಲು ಬರುತ್ತೆ, ಫುಲ್ ತೋಳು ಸ್ಲೀವು. ಮತ್ತು ಹಿಂದೆ ಈ ರೀತಿ ಹಿಂದೆ ಈ ರೀತಿ ಇದೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಕೊಂಡ್ರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೊಂದು ಪೀಸ್ನ ನಾನು ತರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ದುಪಟ್ಟ ಕೂಡ ಬರುತ್ತೆ, ಪ್ಯಾಂಟ್ ಇಲ್ಲ ಇದಕ್ಕೆ, ದುಪಟ್ಟ ಮತ್ತು ಟಾಪ್ ಅಷ್ಟೇ. ಇದು ಲಾಂಗ್ ಟಾಪ್ ಆಗಿರುತ್ತೆ. ನಾನು ಸ್ವಲ್ಪ ಹೈಟ್ ಕಮ್ಮಿ ಇರೋದಕ್ಕೆ ಇದು ಲಾಂಗ್ ಟಾಪ್ ಆಗುತ್ತೆ. ಸ್ವಲ್ಪ ಉದ್ದ ಇರೋದಕ್ಕಾದರೆ ಸ್ವಲ್ಪ ಅಂಬ್ರಲಾ ಟೈಪಲ್ಲಿ ಬರುತ್ತೆ ಇದು.
ತುಂಬಾ ಚೆನ್ನಾಗಿದೆ. ಇದು ಕೂಡ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೆ ದುಪಟ್ಟ ಕೂಡ ಬಂದಿದೆ. ಇದು ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಮುನ್ನೂರ ಹದಿನಾರು ರೂಪಾಯಿ. ನಾನು ತಗೊಂಡಾಗ ಸ್ವಲ್ಪ ಮುನ್ನೂರ ನಲ್ವತ್ತೈದು ರೂಪಾಯಿ ಇತ್ತು, ಈಗ ಇನ್ನೂ ಕಡಿಮೆ ಆಗಿದೆ. ನೀವು ಈಸಿಯಾಗಿ ತೊಗೋಬೋದು. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗೂ ಕಾಣುತ್ತೆ. ಫುಲ್ ಸ್ಲೀವ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಹಾಕಿ ಕೂಡ ತೋರಿಸ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಹೇಗಿದೆ ಡ್ರೆಸ್ ಅಂತ ಹೇಳ್ಬಿಟ್ಟು, ಹಾಗೆ ಬಂದಿದೆ, ಸೇಮ್ ಟು ಸೇಮ್ ಹಾಗೆ ಬಂದಿದೆ. ಡ್ರೆಸ್ ಜೊತೆಗೆ ಒಂದು ಬೆಲ್ಟ್ ಕೂಡ ಬಂದಿದೆ ನೋಡಿ. ಈ ರೀತಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಕಿ ಕೂಡ ನಾನು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸೇಮ್ ಅದೇ ರೀತಿನೇ ಡ್ರೆಸ್ ಬಂದಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಈ ಡ್ರೆಸ್ಸು ಕೂಡ Meeshoದಿಂದಲೇ ತರಿಸಿರೋದು. ಇದಕ್ಕೆ ಬೆಲ್ಟ್ ಕೂಡ ಬರುತ್ತೆ ನೋಡಿ, ಈ ರೀತಿ ಇದೆ, ಲಾಂಗ್ ಇದೆ. ದುಪಟ್ಟ ಬಂದ್ಬಿಟ್ಟು ಇಷ್ಟು ಬರುತ್ತೆ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಪ್ರೈಸ್ ಕೂಡ ಕಮ್ಮಿ ಪ್ರೈಸು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಬರುತ್ತೆ ಟಾಪು ನೋಡಿ, ಇಷ್ಟ ಇಷ್ಟಿದೆ ಟಾಪು. ನೋಡ್ತಾ ಇದ್ದೀರಲ್ಲ ಹೇಗೆ ಕಾಣ್ತಿದೆ. ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹೇಳಿ. ಹಾಗೆ ನೋಡಿ, ಸ್ಲೀವು ಫುಲ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಸ್ಲೀವು ಇಷ್ಟು ಉದ್ದ ಬರುತ್ತೆ, ಚೆನ್ನಾಗಿದೆ. ಬೆಲ್ಟ್ ಕೂಡ ಇದೆ, ಇದು ಲೂಸ್ ಆದರೆ ಕಟ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಇದು ಬೆಲ್ಟ್ ಕೂಡ ಇದೆ ನೋಡಿ, ಈ ರೀತಿ ಕಾಣುತ್ತೆ. ಇದು ಕೂಡ ಕಲರು ನಾನು ಮೆರೂನ್ ಕಲರಲ್ಲಿ ತರಿಸ್ಕೊಂಡಿದ್ದೀನಿ. ಮೆರೂನ್ ಕಲರ್ ಅಂದರೆ ಇಷ್ಟ ಆಗಿದೆ, ಹಾಗಾಗಿ ಇದು ಮೆರೂನ್ ಕಲರಲ್ಲಿ ತರಿಸ್ಕೊಂಡಿದ್ದೀನಿ. ನೆಕ್ಸ್ಟು ಡ್ರೆಸ್ ಬಂದ್ಬಿಟ್ಟು ನಾನು ಕುರ್ತಾ, ಇದು ಇದು ಮೆಂತ್ಯ ಕಲರಲ್ಲಿ ಬಂದಿದೆ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಬ್ಲ್ಯಾಕು ಪ್ಯಾಂಟ್ ಬರುತ್ತೆ ಇದಕ್ಕೆ ನೋಡಿ, ಈ ರೀತಿ ಇದೆ. ನನಗೆ ತುಂಬಾ ಇಷ್ಟ ಆಯಿತು ಇದು ನೋಡಿ. ಸ್ಲೀವು ಇಷ್ಟು ಬರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸ್ಲೀವ್ ಕೂಡ ಲಾಂಗ್ ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ಟೆ ಕೂಡ ಹೇಳೋ ಹಾಗೆ ಇಲ್ಲ, ತುಂಬಾ ಚೆನ್ನಾಗಿದೆ. ಥಿಕ್ನೆಸ್ ಆಗಿ ತುಂಬಾ ಚೆನ್ನಾಗಿದೆ. ಇದು ಕಾಟನ್ನು, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಕೊಂಡ್ರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ದುಪ್ಪಟ್ಟ ಇಲ್ಲ, ಪ್ಯಾಂಟ್ ಮಾತ್ರ ನೋಡಿ. ಇದು ಬ್ಲ್ಯಾಕ್ ಕಲರ್ ಪ್ಯಾಂಟು. ಇಲ್ಲಿ ಎಲಾಸ್ಟಿಕ್ ಬರುತ್ತೆ ನೋಡಿ, ಈ ರೀತಿ ಎಲಾಸ್ಟಿಕ್ ಬರುತ್ತೆ. ಇದು ಎಲಾಸ್ಟಿಕ್ ಇರೋದ್ರಿಂದ ನಾವು ಅಷ್ಟೊಂದೇನು ಟೈಟು ಅನಿಸೋದಿಲ್ಲ. ಪ್ಯಾಂಟ್ ಹಾಕೊಂಡ್ರೆ ತುಂಬಾ ಈಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ಇದು ಎಕ್ಸೆಲಲ್ಲಿ ಮಾಡ್ಕೊಂಡಿದ್ದೀನಿ, ಫಿಟ್ ಮಾಡ್ಕೊಬಿಟ್ಟಿದ್ದೀನಿ. ನಾನು ನನಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಇದು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಬಟ್ಟೆ ಕೂಡ ಹೇಳೋ ಹಾಗಿಲ್ಲ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಹಾಗೆ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಇದ್ರ ಪ್ರೈಸ್ ಬಂದ್ಬಿಟ್ಟು ಇನ್ನೂರ ಐವತ್ನಾಲ್ಕು ರೂಪಾಯಿ ಅಷ್ಟೇ. ಇನ್ನೂರ ಐವತ್ನಾಲ್ಕು ರೂಪಾಯಿಗೆ ನಿಮಗೆ ಒಂದು ಟಾಪು ಕೂಡ ಬರೋದಿಲ್ಲ. ಅದರಲ್ಲಿ ಟಾಪು ಮತ್ತು ಪ್ಯಾಂಟ್ ಎರಡು ಸಿಗ್ತಿದೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ನೀವು ಹೇಳೋ ಹಾಗೆ ಇಲ್ಲ. ಹಾಗೆ ಇದು ಲೈನ್ಸ್ ಬರುತ್ತಲ್ಲ, ಇದು ಶೈನಿಂಗ್ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಕೊಂಡ್ರೆ ನೈಟ್ ಹೊತ್ತಂತೂ ತುಂಬಾ ಚೆನ್ನಾಗಿದೆ. ನಾನು ಎಲ್ಲಾದರೂ ಹೋಗಿ ಬರೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ.
ಇದು ಕೂಡ ನೀವು ಯಾವುದೇ ಇದಿಲ್ಲದೇ ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಇದೆ ಡ್ರೆಸ್, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸ್ಲೀವ್ ಕೂಡ ಇಷ್ಟು ಉದ್ದ ಬರುತ್ತೆ. ಸ್ಲೀವ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರಲ್ಲ, ಈ ರೀತಿ ಇದೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಈ ಡ್ರೆಸ್ಸು. ಈ ಡ್ರೆಸ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ನಾನು ತುಂಬಾ ಇಷ್ಟ ಇದು ಡ್ರೆಸ್ಸು. ಒಂಥರ ಪಿಂಕ್ ಕಲರ್ ಇದೆ, ಇದು ಪಿಂಕ್ ಕಲರ್ ಇದೆ, ಬ್ಲ್ಯಾಕ್ ಮತ್ತು ಪಿಂಕ್ ಇದೆ. ಪ್ಯಾಂಟ್ ಕೂಡ ಬ್ಲ್ಯಾಕ್ ಬರುತ್ತೆ ನೋಡಿ. ಇದು ಕಾಲರ್ ಕೂಡ ಇದೆ ನೋಡಿ, ಕಾಲರ್ ಇದೆ. ಸ್ಲೀವ್ ಕೂಡ ನೋಡಿ ಲಾಂಗ್ ಸ್ಲೀವ್ ಬರುತ್ತೆ, ಉದ್ದಾನೇ ಇದೆ ಸ್ಲೀವ್ ಕೂಡ. ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಕಾಲರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೊಂದು ತರಿಸ್ಕೊಂಡಿದ್ದೀನಿ. ಕಾಟನ್ ಇದು, ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಹೇಳೋ ಹಾಗೆ ಇಲ್ಲ, ತುಂಬಾ ಚೆನ್ನಾಗಿದೆ. ಇದು ಟಾಪು ಮತ್ತು ಪ್ಯಾಂಟು ಮತ್ತು ದುಪ್ಪಟ್ಟ ಇವು ಮೂರು ಬಂದಿದೆ ಸೆಟ್. ಇದು ಕುರ್ತಾ ಸೆಟ್, ಇದು ಮೂರು ಪೀಸ್ ಇದೆ ನೋಡಿ. ಬ್ಲ್ಯಾಕು ವೇಲ್, ಇದು ವೇಲು ಮತ್ತು ಟಾಪು ಮತ್ತು ಪ್ಯಾಂಟು. ಪ್ಯಾಂಟು ಕೂಡ ಅಷ್ಟೇ, ಇದಕ್ಕೂ ಅಷ್ಟೇ ಎಲಾಸ್ಟಿಕ್ ಇದೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಇದು ಕೂಡ ಕಡಿಮೆನೆ. ಇದು ನಾಲ್ಕು ಕಲರಲ್ಲಿದೆ. ನೀವು ನಾಲ್ಕು ಕಲರಲ್ಲಿ ಯಾವುದಾದ್ರೂ ತೊಗೋಬೋದು. ಇನ್ನೂರ ನಲ್ವತ್ನಾಲ್ಕು ರೂಪಾಯಿ. ನಾನು ತಗೊಂಡಾಗ ಇನ್ನೂರೈವತ್ತಿತ್ತು. ನೀವು ಈಸಿಯಾಗಿ ಇವಾಗ ಬ ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಸಂಡೇ ಸೇಲಲ್ಲಿ ತೊಗೊಂಡ್ರೆ, ನೆಕ್ಸ್ಟು ಸಂಡೇ ಸೇಲಲ್ಲಿ ಏನಾದರೂ ನೀವು ತೊಗೊಂಡ್ರೆ ಇನ್ನೂ ಕಡಿಮೆ ಬೀಳುತ್ತೆ. ಇನ್ನೂರ ನಲ್ವತ್ನಾಲ್ಕು ರೂಪಾಯಿ ಅಷ್ಟೇ. ಇದನ್ನ ಸೇರಿ ದುಪ್ಪಟ್ಟ ಮತ್ತು ಟಾಪು ಮತ್ತು ಪ್ಯಾಂಟು ಇದರಿಂದ ಸೇರಿ ಇನ್ನೂರ ನಲ್ವತ್ನಾಲ್ಕು ರೂಪಾಯಿ ಅಷ್ಟೇ. ಇನ್ನೂರ ನಲ್ವತ್ನಾಲ್ಕು ರೂಪಾಯಿ ಒಂದು ಟಾಪ್ ಸಿಗುತ್ತೆ, ವೇಲೂ ಪ್ಯಾಂಟು ಸಿಗೋದಿಲ್ಲ. ಅದು ಕ್ವಾಲಿಟಿ ಇರೋದು ಮಾತ್ರ. ಇದು ನೋಡ್ತಾ ಇದ್ದೀರಲ್ಲ, ಇದು ಕುರ್ತಾ ಸೆಟ್ಟು ನೋಡಿ, ಈ ರೀತಿ ಇದೆ. ಇದು ಕಾಲರ್ ಇದೆ ನೋಡಿ, ಸ್ಲೀವು ಇಷ್ಟು ಬರುತ್ತೆ. ನಾನು ಎಕ್ಸೆಲಲ್ಲಿ ತರಿಸಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಬರುತ್ತೆ. ಪ್ಯಾಂಟ್ ಕೂಡ ನೋಡಿ ಈ ರೀತಿ ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಲ್ಲ ಈ ರೀತಿ ಮುಂದೆ ಮತ್ತು ದುಪಟ್ಟ ಕೂಡ ಬಂದಿದೆ ಇದಕ್ಕೆ. ದುಪಟ್ಟ ಕೂಡ ಇದೆ, ನೋಡ್ತಾ ಇದ್ದೀರಲ್ಲ, ಈಗ ಕಾಣುತ್ತೆ. ಪಿಂಕ್ ಕಲರು, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಬಟ್ಟೆ ನೋಡಿ ಈ ರೀತಿ ಇದೆ, ಕಾಲರ್ ಇದೆ, ಹಾಗಾಗಿ ಇದು ಕೂಡ ನನಗೆ ತುಂಬಾ ಇಷ್ಟ, ತುಂಬ ಚೆನ್ನಾಗಿ ಕಾಣುತ್ತೆ.
ಕ್ವಾಲಿಟಿ ಇಲ್ಲ ಅಂದರೆ ಅದು ಸಿಗೋದಿಲ್ಲ. ಇದು ನೋಡಿ, ಇದು ನೋಡ್ತಾ ಇದ್ದೀರಲ್ಲ, ಈ ಡ್ರೆಸ್ಸು ಎರಡು ಟಾಪ್ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಎರಡು ಟಾಪು, ಒಂದು ಪ್ಯಾಂಟು, ಒಂದು ದುಪ್ಪಟ್ಟ, ಎರಡು ಸೆಟ್ಟು ಟಾಪ್ ಬಂದಿದೆ. ಮತ್ತು ಒಂದು ದುಪ್ಪಟ್ಟ, ಒಂದು ಪ್ಯಾಂಟು, ಇವೆರಡಕ್ಕೂ ಮ್ಯಾಚ್ ಆಗೋಗೋ ರೀತಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಸೇಮ್ ಇರೋದು. ಇಲ್ಲಿ ನಾನು ಹಾಕಿದ್ದೀನಲ್ಲ, ಇದೇ ರೀತಿ ಇದೆ. ಹಾಗೆ ಇದು ನೋಡಿ, ಟಾಪ್ ತೋರಿಸ್ತಾ ಇದ್ದೀನಿ. ಇದು ಟಾಪು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದು ಕಾಟನ್ ಬಟ್ಟೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರು ಮಾತ್ರ. ಸ್ಲೀವ್ ಕೂಡ ಅಷ್ಟೇ ಕೂಡ ಉದ್ದ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ಕ್ವಾಲಿಟಿ ಕೂಡ ಹೇಳೋ ಹಾಗೆ ಇಲ್ಲ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೊಂದು ಪ್ಯಾ ಇದೊಂದು ಟಾಪು ನೋಡಿ. ಈ ಡ್ರೆಸ್ ಬಂದ್ಬಿಟ್ಟು ಎರಡು ಟಾಪು, ಒಂದು ದುಪಟ್ಟ, ಒಂದು ಪ್ಯಾಂಟ್ ಬರುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಸ್ಲೀವು ಅಷ್ಟೇ ಉದ್ದ ಲಾಂಗ್ ಆಗಿದೆ ಸ್ಲೀವು, ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಾ, ಈ ರೀತಿ ಇದೆ. ಬಟ್ಟೆ ಕೂಡ ಹೇಳೋ ಹಾಗಿಲ್ಲ, ಕಾಟನ್ನು ತುಂಬಾ ಚೆನ್ನಾಗಿದೆ. ನೋಡಿ, ಪ್ಯಾಂಟು ಈ ರೀತಿ ಬರುತ್ತೆ, ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಪ್ರೈಸ್ ಕೂಡ ಕಡಿಮೆ ಅಲ್ವಾ, ಹಾಗಾಗಿ ನೋಡಿ ಯಾವ ರೀತಿ ಇದೆ ಇದೆ. ಇದು ಬಟನ್ ಇತ್ತು ಎರಡು, ಹೊರ್ಟೋಗ್ಬಿಟ್ಟಿದೆ, ಬಿದ್ದೋಗ್ಬಿಟ್ಟಿದೆ. ಅದು ಇರಲ್ಲ, ನಾವೇನಾದರೂ ಸ್ವಲ್ಪ ಇದಾಕೊಂಡು ಹಾಕ್ಕೊಂಡ್ರೆ ಇರುತ್ತೆ. ನೋಡಿ, ಈ ರೀತಿ ಕಾಣುತ್ತೆ. ದುಪ್ಪಟ್ಟ ಕೂಡ ಇದೆ ಇದಕ್ಕೆ. ಎರಡು ಟಾಪ್ಗೆ ಒಂದು ದುಪ್ಪಟ್ಟ ಮತ್ತು ಒಂದು ಪ್ಯಾಂಟ್ ಸಿಗುತ್ತೆ ಇದಕ್ಕೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಾಣುತ್ತೆ. ಫೈನಲಾಗಿ ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಹೇಳೋ ಹಾಗಿಲ್ಲ. ಇದು ಕೂಡ ಕಾಟನ್ನೇನೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದೆ. ಇಷ್ಟ ಆಗುತ್ತೆ, ನನಗೂ ಕೂಡ ಇದು ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತಲೇ ಅನ್ಕೋತೀನಿ. ತುಂಬಾ ಚೆನ್ನಾಗಿದೆ, ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಇನ್ನೊಂದು ಟಾಪ್ ತೋರಿಸ್ತಾ ಇದ್ದೀನಿ. ಇದು ನಂಗೆ ತುಂಬಾ ಇಷ್ಟ, ಅದಕ್ಕಿಂತ ಇದು ತುಂಬಾ ಇಷ್ಟ ಈ ಟಾಪು. ನೋಡಿ, ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಸ್ಲೀವು ಉದ್ದನೇ ಬರುತ್ತೆ. ನೋಡಿ, ಇಷ್ಟಿದೆ. ಹಾಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಎಕ್ಸೆಲಲ್ಲಿ ತರಿಸ್ಕೊಂಡಿದ್ದೆ, ಇದನ್ನು ಎಕ್ಸೆಲಲ್ಲಿ ತರಿಸ್ಕೊಂಡಿದ್ದೆ. ನನಗೆ ಹೇಗೆ ಬೇಕೋ ಆಗ ನಾನು ಸ್ಟಿಚ್ ಮಾಡ್ಕೋತೀನಿ, ನನಗೆ ಎಷ್ಟು ಬೇಕೋ ಅಷ್ಟು ಸ್ಟಿಚ್ ಮಾಡ್ಕೋತೀನಿ. ನನ್ನ ಹತ್ರನೇ ಇದೆಯಲ್ಲ, ಹಾಗಾಗಿ ನಾನು ತರಿಸ್ಕೊಂಡು ಸ್ವಲ್ಪ ದೊಡ್ಡದಾಗಿರೋದೇ ತರಿಸ್ಕೋತೀವಿ. ಯಾಕೆಂದರೆ ಹೆಣ್ಮಕ್ಳು ಅಂದರೆ ಒಂದೊಂದ್ಸಲ ದಪ್ಪ ಆಗ್ತಾ ಇರ್ತೀವಿ, ಒಂದೊಂದ್ಸಲ ಸಣ್ಣ ಆಗ್ತಾಯಿದ್ದೀವಿ, ಹೇಳೋದಕ್ಕೆ ಆಗಲ್ಲ. ಒಂದು ಸ್ವಲ್ಪ ದೊಡ್ಡ ಸೈಜ್ ಆದರೂ ತೊಗೊಂಡ್ರೆ ಹೊಲಿಗೆ ಹಾಕ್ಕೋಬೋದು, ಬೇಡದಿದ್ದಾಗ ಬಿಚ್ಕೋಬೋದು, ಆ ರೀತಿ ಇರುತ್ತಲ್ವ. ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಸೈಜಲ್ಲೇ ತರಿಸ್ಕೋತೀನಿ. ಹಾಗೆ ಇದು ಎರಡು ಟಾಪು ಮತ್ತು ಒಂದು ದುಪ್ಪಟ್ಟ. ಅವು ಎರಡು ಟಾಪ್ಗೂ ಒಂದು ದುಪ್ಪಟ್ಟ ಒಂದು ಪ್ಯಾಂಟ್ ಅಷ್ಟೇ ಬರೋದು. ನೋಡಿ, ಇದು ದುಪ್ಪಟ್ಟ ನಾನು ಹಾಕಿ ಕೂಡ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇದೊಂದು ದುಪ್ಪಟ್ಟ ಮತ್ತು ಇದು ಪ್ಯಾಂಟು. ಎರಡು ಟಾಪ್ಗೂ ಒಂದೇ ಪ್ಯಾಂಟು ಒಂದೇ ದುಪ್ಪಟ್ಟ ನೋಡ್ತಾ ಇದ್ದೀರಲ್ಲ ಪ್ಯಾಂಟು. ಮತ್ತು ನೋಡಿ, ಇದು ಅಷ್ಟೇ ಎಲಾಸ್ಟಿಕ್ ಬಂದಿದೆ, ಹಾಗೆ ದಾರ ಕೂಡ ಕೊಟ್ಟಿದ್ದಾರೆ ಕಟ್ಕೊಳ್ಳೋದಕ್ಕೆ ಲೂಸ್ ಆದರೆ ಅಂತ ಹೇಳ್ಬಿಟ್ಟು. ಇದು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದು ಗ್ರೀನ್ ಕಲರು, ಪಿಂಕ್ ಕಲರಲ್ಲಿ ಕೂಡ ಇದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಇದ್ರ ಪ್ರೈಸ್ ಬಂದ್ಬಿಟ್ಟು ಐನೂರ ಏಳು ರೂಪಾಯಿ ಇದೆ. ನಾನು ತಗೊಂಡಾಗ ಕಮ್ಮಿ ಇತ್ತು, ನಾನ್ನೂರು ಚಿಲ್ಲರೆ ಏನೋ ಇತ್ತು. ಇವಾಗ ಐನೂರ ಏಳು ರೂಪಾಯಿ ಆಗಿದೆ. ಇವಾಗಿನ ಪ್ರೈಸ್ ಹೇಳ್ಬೇಕಲ್ವಾ, ಅವಾಗಿಂದ ಹೇಳೋದಕ್ಕಿಂತ ಇವಾಗಿನ ಪ್ರೈಸ್ ಹೇಳಿದ್ರೆ ನಿಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗಿಂದ ಹೇಳ್ತಾ ಇದ್ದೀನಿ. ಐನೂರ ಏಳು ರೂಪಾಯಿಗೆ ಎರಡು ಟಾಪು ಮತ್ತು ಒಂದು ಪ್ಯಾಂಟು ಒಂದು ವೇಲ್ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಕಾಟನಲ್ಲಿದೆ, ಬಟ್ಟೆ ಕೂಡ ಹೇಳೋ ಹಾಗೆ ಇಲ್ಲ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೆಕ್ಸ್ಟ್ ನೋಡಿ ಈ ಡ್ರೆಸ್ಸು, ಇದು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದೆ. ಕಲರ್ ಹೇಳಿದ್ನಲ್ಲ, ಇದು ಎರಡು ಟಾಪ್ ಬರುತ್ತೆ, ಒಂದು ದುಪ್ಪಟ್ಟ ಒಂದು ಪ್ಯಾಂಟು. ವೇಲ್ ಕೂಡ ಇದೆ ಇದಕ್ಕೆ. ನೋಡಿ ಈ ರೀತಿ ಇದೆ, ಪ್ಯಾಂಟ್ ಕೂಡ ಈ ರೀತಿ ಇದೆ. ಸ್ಲೀವ್ ಕೂಡ ಅಷ್ಟೇ ಇಷ್ಟು ಬರುತ್ತೆ. ಸ್ಲೀವು ಸ್ಲೀವ್ ಕೂಡ ಉದ್ದನೇ ಇದೆ, ಚೆನ್ನಾಗಿದೆ ಕಾಟನ್ನು, ಚೆನ್ನಾಗಿ ಕಾಣುತ್ತೆ. ನೀವೆಲ್ಲ ಕೇಳ್ತಾ ಇದ್ರಲ್ಲ, ನಾನು ಒಂದು ವಿಡಿಯೋ ಮಾಡಿದ್ದೆ, Meeshoದಿಂದ ಕಲೆಕ್ಷನ್ ಎಲ್ಲ ತರಿಸಿದ್ನಲ್ಲ, Meeshoದು ಮನೆಗೆ ಸ್ವಲ್ಪ ಡೆಕೋರೇಷನ್ ಐಟಮ್ ಎಲ್ಲ ತರಿಸಿದ್ದೆ, ಅದು ಕೂಡ ಲಾಗ್ ಮಾಡಿ ಹಾಕಿದ್ದೆ. ಅದು ಡ್ರೆಸ್ ಹಾಕೊಂಡಿದ್ನಲ್ಲ, ಅದನ್ನು ತುಂಬಾ ತುಂಬ ಜನ ಕೇಳ್ತಾ ಇದ್ರಿ, ಡ್ರೆಸ್ ಲಿಂಕ್ ಕೊಡಿ ಅಂತ, ನೀವು ಹಾಕೊಂಡಿರೋ ಡ್ರೆಸ್ ಲಿಂಕ್ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರ. ಆ ಡ್ರೆಸ್ಸು ಇದೇನೆ, ನಾನು ಅವತ್ತು ಹಾಕೊಂಡಿರೋ ಡ್ರೆಸ್ಸು ಇದೇನೆ. ಇದು ಕೂಡ ನನಗೆ ತುಂಬ ಇಷ್ಟವಾಗಿರೋ ಡ್ರೆಸ್ಸು ಅಂತಲೇ ಹೇಳ್ಬೋದು, Meeshoದಿಂದ ಬಂದಿರೋ ಅಂಥದ್ದು. ನೋಡಿ ಸ್ಲೀವು ಬಫ್ ಥರ ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಈ ರೀತಿ ಇರೋದಕ್ಕೆ. ಇಲ್ಲಿ ಎಲಾಸ್ಟಿಕ್ ಇದೆ ನೋಡಿ, ಎಷ್ಟು ದಪ್ಪ ಇರೋರು ಬೇಕಾದರೂ ಹಾಕೋಬೋದು. ನಾನು ಇದನ್ನು ಎಕ್ಸೆಲಲ್ಲಿ ತರಿಸ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಕಲರ್ ಕೂಡ ನನಗೆ ಇಷ್ಟ ನೋಡಿ, ಈ ರೀತಿ ಇದೆ ನೋಡಿ, ಲಾಂಗ್ ಕೂಡ ಇದೆ. ನನಗೆ ಅಂದರೆ ನಾನು ಸ್ವಲ್ಪ ಹೈಟ್ ಎಲ್ಲ ಕಮ್ಮಿ ಇದ್ದೀನಲ್ಲ, ಸ್ವಲ್ಪ ಏನೋ ಹೈಟ್ ಕಮ್ಮಿನೇ ನಾನಿರೋದು, ಹಾಗಾಗಿ ನನಗೆ ಇದು ಲಾಂಗ್ ಟಾಪ್ ಆಗಿಬಿಟ್ಟಿದೆ, ಲಾಂಗ್ ಟಾಪ್ ಆಗಿಬಿಡುತ್ತೆ. ನಿಮ್ಗಂದರೆ ಟಾ ಟಾಪ್ ಆಗುತ್ತೆ, ನನಗೆ ಅಂದರೆ ನೈಟಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇದೊಂದು ತರಿಸ್ಕೊಂಡಿದ್ದೀನಿ, ಇದು ಕೂಡ ನನಗೆ ತುಂಬಾ ಇಷ್ಟ. ಕಲರು ಮೆರೂನು, ಇದರಲ್ಲಿ ಎಷ್ಟು ಕಲರ್ ಬರುತ್ತೆ ಅಂತಂದರೆ ಫೋರ್ ಕಲರ್ ಏನೋ ಬರುತ್ತೆ.
ಇದರಲ್ಲಿ ನಾಲ್ಕು ಕಲರ್ ಇದೆ, ರೆಡ್ಡು ಮತ್ತು ಗ್ರೀನು, ಯೆಲ್ಲೋ ಮತ್ತು ಬ್ಲ್ಯಾಕು ಮತ್ತು ಮೆರೂನು. ನನಗೆ ಮೆರೂನ್ ಇಷ್ಟ ಆಯಿತು. ನಾನು ಜಾಸ್ತಿ ಇಷ್ಟಪಡೋದು ಮೆರೂನೇ, ಹಾಗಾಗಿ ಮೆರೂನೇ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಫಿಟ್ಟಿಂಗ್ ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ. ತುಂಬ ಇಷ್ಟ ಆಯ್ತು ನಾನು ಇಶ್ ಇದು ಡ್ರೆಸ್ಸಲ್ಲಿ ತುಂಬಾ ರೀಲ್ಸ್ ಕೂಡ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಎಷ್ಟೊಂದು ಜನ ಕೇಳಿದ್ರು ಇದನ್ನು ಎಲ್ಲಿ ತರಿಸಿದ್ದು ಡ್ರೆಸ್ಸು ಅಂತ ಹೇಳಿಬಿಟ್ಟು. ಹಾಗೆ ಇದು ಕೂಡ ನಾನು Meeshoದಿಂದಲೇ ತರಿಸಿದ್ದೀನಿ. ಇದರ ಪ್ರೈಸ್ ಕೂಡ ಕಮ್ಮಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ನನಗೆ ಇನ್ನೂರ ಸಾರಿ ಇದ್ರ ಪ್ರೈಸ್ ಬಂದ್ಬಿಟ್ಟು ಮುನ್ನೂರ ಹದಿನೆಂಟು ರೂಪಾಯಿ ನನಗೆ ಸಿಕ್ಕಿದ್ದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಹಾಕ್ಕೊಂಡು ಕೂಡ ನೋಡಿದ್ದೀನಿ, ನೋಡ್ತಾ ಇದ್ದೀರಲ್ಲ, ಇದು ಸೇಮ್ ಏನಿದೆಯೋ ಅದೇ ರೀತಿ ನಮಗೆ ಇದು ಟಾಪ್ ಕೂಡ ಬಂದಿದೆ. ನಾನು ಹಾಕ್ಕೊಂಡು ಕೂಡ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ನೀವು ಯಾವುದೇ ಯೋಚನೆ ಮಾಡ್ದೇ ತೊಗೋಬೋದು. ನೋಡಿ, ಈ ಡ್ರೆಸ್ನ ನೀವು ಲಿಂಕ್ ಹಾಕಿ ಅಂತ ಕಮೆಂಟ್ ಕೂಡ ಮಾಡಿದ್ದೀರಾ. ಹಾಗೆ ಲಾಂಗ್ ಟಾಪ್ ಆಗುತ್ತೆ, ಅಂಬ್ರಲಾ ಟೈಪಲ್ಲಿ ಬರುತ್ತೆ. ಇದು ನೋಡಿ ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಎಲಾಸ್ಟಿಕ್ ಬರುತ್ತೆ. ಸ್ವಲ್ಪ ಡೀಪ್ ನನಗೆ ಸ್ವಲ್ಪ ಜಾಸ್ತಿ ಐತೆ, ನಿಲ್ಲೋಕ್ಕೆಲ್ಲ ಕರೆಕ್ಟಾಗಿ ಆಗುತ್ತೆ. ನನಗೆ ಎಷ್ಟೊಂದು ಡೀಪ್ ಇದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ, ಆದರೆ ಈ ಡ್ರೆಸ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇದು ಕೂಡ ತರಿಸ್ಕೊಂಡಿದ್ದೀನಿ. ಇದು ಮೆರೂನ್ ಕಲರಲ್ಲಿ ತರಿಸ್ಕೊಂಡಿದ್ದೀನಿ. ನಿಮಗೆ ಗ್ರೀನು, ಯೆಲ್ಲೋ, ರೆಡ್ಡಲ್ಲಿ ಕೂಡ ಇದೆ. ಇದು ಸ್ಲೀವ್ ಈ ರೀತಿ ಬಂದಿರೋದಕ್ಕೆ ಲುಕ್ಕಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ, ಬಫ್ ಥರ ಇದೆ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ನೋಡಿ ಈ ರೀತಿ ಇದೆ. ಇದಕ್ಕೆ ಬೆಲ್ಟ್ ಬಂದಿಲ್ಲ, ನಾನು ಹಾಕೊಂಡಿರೋದು, ನನ್ನ ಹತ್ರ ನಾನು ತರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಹೇಗೆ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನೋಡಿದ್ರಲ್ಲ ಅವಾಗಿಂದ ಇದು ಕೂಡ ನಾನು ವೇರ್ ಮಾಡಿರೋವಂಥ ಡ್ರೆಸ್ಸು ಕೂಡ ಇದು ಕೂಡ Meeshoದಿಂದಲೇ ತರಿಸ್ಕೊಂಡಿರೋದು. ನೋಡ್ತಾ ಇದ್ದೀರಲ್ಲ, ಇದು ಕೂಡ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಸ್ಲೀವು ಈ ರೀತಿ ಬಂದಿದೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗೂ ಕಾಣುತ್ತೆ. ಸುಮ್ಮನೆ ಲಾಂಗ್ ಕೂಡ ಇದೆ, ಫುಲ್ ಲಾಂಗ್ ಇದೆ ಇದು ಟಾಪ್. ನೋಡ್ತಾ ಇದ್ದೀರಾ, ಈ ಡ್ರೆಸ್ಸು ಕೂಡ ನಾನು Meeshoದಿಂದಲೇ ತರಿಸಿರೋದು. ನೋಡಿ ಈ ರೀತಿ ಇದೆ ಡ್ರೆಸ್ಸು ಹಾಕೊಂಡ್ಮೇಲೆ. ನೋಡು ಲಾಂಗ್ ಟಾಪ್ ಬರುತ್ತೆ. ನೋಡಿ ನನಗೆ ಫುಲ್ಲು ಮುಳುಗೋಗ್ಬಿಟ್ಟಿದ್ದೀನಿ ನಾನು ಈ ಡ್ರೆಸ್ಸಲ್ಲಿ. ಸ್ವಲ್ಪ ಉದ್ದ ಇರೋರ್ಗಾದರೆ ಸರಿ ಹೋಗುತ್ತೆ, ನಾವು ನೋಡಿದ್ರೆ ಇಷ್ಟಿಷ್ಟ ಇದ್ದರೆ ಹೀಗೆ ಆಗೋದು. ನೋಡಿ ಈ ರೀತಿ ಕಾಣುತ್ತೆ ಡ್ರೆಸ್ಸು, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಸ್ಲೀವ್ ನೋಡಿ ಈ ರೀತಿ ಬರುತ್ತೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಈ ರೀತಿ ಬರುತ್ತೆ ಸ್ಲೀವು, ಅಂಬ್ರಲಾ ಥರ ಟಾಪ್ ಇದು. ನೋಡಿ ಲಾಂಗ್ ಟಾಪ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ನೋಡಿ ಈ ರೀತಿ ಲಾಂಗ್ ಇದೆ, ತುಂಬ ನೋಡಿ ಹಿಂದೆ ಈ ರೀತಿ ಇದೆ. ನಮಗೆ ಏನಾದರೂ ಲೂಸ್ ಅನಿಸಿದ್ರೆ ಬೇಕಾದ್ರೆ ಈ ರೀತಿ ಕಟ್ಕೋಬೋದು.
ಹೀಗೆ ನಾನಿವಾಗ ಎಕ್ಸೆಲ್ ಅಲ್ಲಿ ತರಿಸ್ಕೊಂಡು ಸ್ವಲ್ಪ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಏನಾದರೂ ದಪ್ಪ ಗಿಪ್ಪ ಆದರೆ ಬೇಕಿದ್ರೆ ಸ್ಟಿಚಿಂಗ್ ತೆಗೆಸ್ಕೊಂಡು ಬೇಕಾದರೆ ಹಾಕೋಬೋದು ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿ ಇದೆ. ಫೈನಲಾಗಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದೆ. ಹಿಂದೆ ಕೂಡ ಈ ರೀತಿ ಇದೆ. ತುಂಬಾ ಚೆನ್ನಾಗಿ ಕಾಣುತ್ತೆ. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಲಾಂಗ್ ಟಾಪ್ ಇದೆ, ಯಾಕಂದರೆ ಪ್ಯಾಂಟ್ ಹಾಕೊಂಡಿಲ್ಲ ಅಂದ್ರೂ ಕಾಣಲ್ಲ. ನೋಡ್ತಾ ಇದ್ದೀರಲ್ಲ, ಪ್ಯಾಂಟ್ ಹಾಕೊಂಡಿದ್ದೀನಿ, ಹಾಕೊಂಡಿದ್ರು ನಾನು ಪ್ಯಾಂಟ್ ಹಾಕೊಂಡೇ ಇಲ್ವೇನೋ ಅನ್ನೋ ಥರನೇ ಕಾಣ್ತಾ ಇರುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ ನನ್ನ Meesho ಕಲೆಕ್ಷನ್ ಎಲ್ಲ ಹೇಗಿತ್ತು ಅಂತ ಹೇಳ್ಬಿಟ್ಟು, ಕ್ವಾಲಿಟಿ ಹೇಗಿತ್ತು, ಹಾಕೊಂಡ್ರೆ ಹೇಗೆಲ್ಲ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನನಗಂತೂ ತುಂಬಾ ಇಷ್ಟ ಆಯಿತು. ಯಾವುದು ಕ್ವಾಲಿಟಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಲೇ ಹೇಳೋದಿಲ್ಲ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಯಾವುದೇ ಡೌಟ್ ಇಲ್ಲದೆ ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು. ಎಲ್ಲದಕ್ಕೂ ಹಂಡ್ರೆಡ್ ಆಫ್ ಹಂಡ್ರೆಡ್ ಕೊಟ್ಟೇ ಕೊಡ್ತೀನಿ. ತುಂಬಾ ಚೆನ್ನಾಗಿದೆ. ಕಾಟನ್ ಆಗಿರೋದ್ರಿಂದ ಫಿಟ್ಟಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ನೀವು ಯಾವುದೇ ಡೌಟ್ ಇಲ್ಲದೇ ಪರ್ಚೇಸ್ ಮಾಡ್ಕೋಬೋದು. ನಮಗೆ ಹೆಣ್ಮಕ್ಳಿಗೆ ಅಂದರೆ ಎಷ್ಟು ಬಟ್ಟೆ ಇದ್ರೂ ಸಾಲೋದೇ ಇಲ್ಲ. ನನ್ನ ಹತ್ರ ಎರಡು ಕಬೋರ್ಡ್ ಇದೆ, ಆದ್ರೂ ನನಗೆ ಎಷ್ಟು ತಗೊಂಡ್ರೂ ಸಾಲೋದಿಲ್ಲ. ಎಲ್ಲ ಹೆಣ್ಮಕ್ಳು ಅಷ್ಟೇ, ಬಟ್ಟೆ ಎಷ್ಟೇ ಇದ್ದರೂ ಸಾಲೋದೇ ಇಲ್ಲ ಅವ್ರಿಗೆ. ತೊಗೊಂಡ್ರೆ ಒಂದು ಹೊಸ್ದಾಗಿ ತೊಗೊಂಡ್ರೆ ಒಂದು ಎರಡರಿಂದ ಮೂರು ಸಲ ಹಾಕ್ಬೋದಷ್ಟೇ, ಆಮೇಲೆ ಮತ್ತೆ ಅದು ಮನೆ ಹತ್ರ ಯೂಸ್ ಮಾಡ್ಕೊಂಬಿಡ್ತೀನಿ. ಆ ರೀತಿ ನಾನು ಎಲ್ಲರೂ ಹಾಗೆ ಇರ್ತಾರೆ ಅಂತ ಅನ್ಕೊಡ್ತೀನಿ ಅನ್ಕೋತೀನಿ. ನಾನು ತೊಗೊಂಡಿರೋದ್ರಲ್ಲಿ ನಿಮಗೆ ಯಾವುದೇ ಡೌಟ್ ಇಲ್ಲ, ತುಂಬಾ ಚೆನ್ನಾಗಿದೆ. ನಾನು ತೊಗೊಂಡಿರೋ ಎಲ್ಲ ಐಟಮು ಅಷ್ಟೇ Meesho ಕಲೆಕ್ಷನ್ನೇ. ಪ್ರೈಸ್ ಕೂಡ ತುಂಬಾ ಕಡಿಮೆ ಬೆಲೆಗೆ ಪ್ರೈಸ್ ಇದೆ, ಕಡಿಮೆ ಬೆಲೆಗೆ ಇರ್ಬೋದು, ತುಂಬಾ ಚೆನ್ನಾಗಿದೆ. ಒಂದೊಂದು ಔಟ್ ಆಫ್ ಸ್ಟಾಕ್ ಇದೆ. ನಿಮಗೇನಾದರೂ ಈ ಪ್ರಾಡಕ್ಟಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ಲಿಂಕ್ ಅಂತ ಕಮೆಂಟ್ ಮಾಡಿ. ನಾನು ಕೂಡ ನನ್ನ ನಾನು ಕೂಡ ನಿಮಗೆ ಲಿಂಕ್ನ ಹಾಕ್ತೀನಿ. ನೀವು ಕೂಡ ತಗೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾರೆಲ್ಲ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರೋ ಅವ್ರಿಗೆ ತುಂಬಾ ಧನ್ಯವಾದಗಳು.